ಓಹ್, ಬಂದ್ರಾ? ಬನ್ನಿ, ನಿಮ್ಮ ಬಗ್ಗೆನೇ ಮಾತಾಡೋಕೆ ಬರ್ತಾ ಇದ್ದೀನಿ. ಸೌಜನ್ಯ ಪ್ರಕರಣ ಇಟ್ಕೊಂಡು, ಆ ಹೆಣ್ಣು ಮಗುವಿನ ಹೆಸರನ್ನ ಇಟ್ಕೊಂಡು ಹೋರಾಟ ಮಾಡುವಂತಹ ಕೆಲವೊಂದು ನಕಲಿ ಹೋರಾಟಗಾರರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾರ ಹತ್ರ ಬೇಕಾದರೂ ಇಟ್ಕೊಳ್ಳಿ, ಒಬ್ಬ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಹತ್ರ ಇಟ್ಕೋಬೇಡಿ ಅಂತ. ಯಾಕೆಂತಂದ್ರೆ ನಿಮ್ಮ ಬಂಡವಾಳ ದಿನದಿಂದ ದಿನಕ್ಕೆ ಯಾವ್ಯಾವ ರೀತಿ ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋದಕ್ಕೆ ಇವತ್ತು ನಾನೊಂದು ದೊಡ್ಡ ಸಾಕ್ಷಿಯನ್ನ, ಸ್ಫೋಟಕ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಆರನೇ ತಾರೀಕು ಇವ್ರು ಏನೊಂದು ಸೌಜನ್ಯ ಪ್ರತಿಭಟನೆಯನ್ನ ಕರೆದಿದ್ದಾರೆ, ಸೌಜನ್ಯ ಹೆಣ್ಣು ಮಗಳ ಹೆಸರನ್ನ ಇಟ್ಕೊಂಡು ಪ್ರತಿಭಟನೆ ಕರೆದಿದ್ದಾರೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸ್ಫೋಟಕ ಮಾಹಿತಿಗಳನ್ನ ನಾನಿವತ್ತು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಲಿದ್ದೇನೆ. ಸ್ನೇಹಿತರೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಹಾನರಬಲ್ ಹೈಕೋರ್ಟ್ ಒಂದು ಆರ್ಡರ್ ಅನ್ನ ಪಾಸ್ ಮಾಡುತ್ತೆ. ಆ ಆರ್ಡರ್ನ ಪ್ರಕಾರ ಇವರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಪ್ರತಿಭಟನೆಯಲ್ಲಿ ತೊಡಗುವಂತಿಲ್ಲ. ಎಸ್ಪೆಷಲಿ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ಹೆಸರನ್ನು ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಆತನ ಸಹಚರರು ಯಾವುದೇ ರೀತಿಯ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತಿಲ್ಲ ಅನ್ನುವಂತಹ ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಎಲ್ಲದಕ್ಕೂ ಕೂಡ ಒಂದು ಇಂಟಿಮೇಟ್ ಅನ್ನ ಕೊಟ್ಟಿದೆ ಹೈಕೋರ್ಟು, ಯಾವುದೇ ರೀತಿಯ ಪರ್ಮಿಷನ್ಸ್ ಅನ್ನ ನೀವು ಕೊಡೋ ಹಾಗಿಲ್ಲ ಅಂತ. ಆದ್ರೆ ಈಗ ಆರನೇ ತಾರೀಕು ಇವರೊಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ. ಆರನೇ ತಾರೀಕು ಏನ್ ಪ್ಲಾನು? ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ಹೆಸರಿನಲ್ಲಿ ಒಂದು ಪ್ರತಿಭಟನೆಯನ್ನ ಕರೀತಾರೆ. ಅದಕ್ಕೆ ಪೊಲೀಸು ಖಂಡಿತವಾಗಿ ತಡೆ ಕೊಡಬೇಕು, ಇದು ಅವ್ರ ಡ್ಯೂಟಿ. ಯಾಕೆ ಅಂತಂದ್ರೆ ಕೋರ್ಟ್ ಆರ್ಡರ್ನ ಒಬೆ ಮಾಡಬೇಕಾಗಿರುವಂಥದ್ದು ಪೊಲೀಸ್ನ ಕರ್ತವ್ಯ. ಅವರು ತಡಿಲಿಕ್ಕೆ ಬರ್ತಾರೆ, ತಡಿತಾರೆ. ತಡೆದಾದ ಮೇಲೆ ಇವರು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೊಮ್ಮೆ ಒಂದು ಫ್ಲಡ್ ಅನ್ನ ಸೃಷ್ಟಿ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಶಕ್ತಿಯನ್ನ ಬಳಸಿ, ತಮ್ಮ ಪ್ರಭಾವವನ್ನ ಬಳಸಿ ನಮ್ಮನ್ನ ಕಟ್ಟಾಕಿದ್ರು. ಸೌಜನ್ಯಳಿಗೆ ನ್ಯಾಯ ಸಿಗುವಂಥದ್ದು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥ ಮಾತನ್ನ ಹೇಳಬೇಕು ಅನ್ನುವಂಥ ಪ್ಲಾನ್ ನಲ್ಲಿದ್ದಾರೆ. ಇದು ತಿಮ್ಮನ ಗ್ಯಾಂಗ್ ಮಾಡಿರುವಂತಹ ಕೆಲಸ. ಮತ್ತು ಬಹಳಷ್ಟು ನನಗೆ ಅವರ ಕಾನ್ಫಿಡೆನ್ಸ್ ಇಷ್ಟ ಆಗಿದ್ದು ಒಂದು ಸಿಕ್ಕಂತ ಸ್ಕ್ರೀನ್ ಶಾಟ್ ನೋಡಿ. ನಾನು ಹೇಳಿದ್ನಲ್ಲ, ಒಬ್ಬ ಪತ್ರಕರ್ತ ನಿಮ್ಮೊಳಗೆ ಇರ್ತಾನೆ, ನಿಮ್ಮ ಪಕ್ಕದಲ್ಲೇ ಇರ್ತಾನೆ, ನಿಮ್ಮ ಅಕ್ಕಪಕ್ಕದಲ್ಲೇ ಓಡಾಡ್ತಿರ್ತಾನೆ. ನಿಮ್ಮಲ್ಲಿರೋರೇ ನಮಗ್ ಕೊಟ್ಟಿರುವಂತಹ ಮಾಹಿತಿ ಇದು. ನನಗೆ ಗೊತ್ತಿಲ್ಲ ಏನು ಅಂತ. ನಮ್ಮ ವಿಡಿಯೋನ ಹಾಕ್ತಾರೆ, ಟೀಮ್ ಸೌಜನ್ಯ ಅಂತ ಹೆಸರಿರುತ್ತೆ, ತಿಮ್ಮರೋಡಿ ಅವರು ಯಾವುದೋ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿರುವಂತಹ ಒಂದು ಫೋಟೋ ಇರುವಂತಹ ಡಿ ಪಿ ಇರುತ್ತೆ. ಅಲ್ಲಿ ಧರ್ಮಸ್ಥಳದ ಮೇಲೆ ನಡೆಯುತ್ತೆ ಹುನ್ನಾರ ಅನ್ನುವಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಅದು ಡಿಲೀಟ್ ಕೂಡ ಆಗಿರುತ್ತೆ. ಸುಮಾರು ಒಂದು ಮೂರು ವಿಡಿಯೋ ಡಿಲೀಟ್ ಮಾಡಿಸಿದ್ದಾರೆ. ಅದು ಯಾವ ರೀತಿ ಮಾಡ್ತಾ ಇದ್ದಾರೆ ಅದೆಲ್ಲ ಆಮೇಲೆ ಮಾತಾಡೋಣ. ಇವನ ವಿಡಿಯೋ ರಿಪೀಟ್ ಮಾಡಿ ಎಲ್ರು ಅನ್ನುವಂಥ ಒಂದು ಯಾವುದೋ ಒಬ್ಬ ವ್ಯಕ್ತಿ ಮೆಸೇಜ್ ಹಾಕ್ತಾನೆ. ಟೀಮ್ಗೆ ಹೇಳಿದ್ದೇನೆ, ಡಿಲೀಟ್ ಆಗುತ್ತೆ.
ಓಕೆ ಅಣ್ಣ, ಇವನ್ ಎಂಥದೋ ಮಗ ಅಂತೆಲ್ಲ ಬರೀತಾನೆ ಇಲ್ಲಿ. ಇದು ಒಂದು ಸ್ಕ್ರೀನ್ಶಾಟ್ ನನಗೆ ಸಿಕ್ತು. ನನಗೆ ಅನ್ಸಿದ್ದು, ಇವನು ಯೂಟ್ಯೂಬ್ ಸಿ ಯುನ ಅಲ್ಲಪ್ಪ, ನೀನು ಸತ್ಯ ಮಾತಾಡ್ತಾ ಇದೀಯ ನೋಡಪ್ಪ, ಪರ ವಿರೋಧ ಚರ್ಚೆ ಇರುತ್ತೆ, ತಾಕತ್ತು ಧೈರ್ಯ ಇದ್ರೆ ಚರ್ಚೆಯಲ್ಲಿ ಎದುರಿಸು, ಬಂದು ಚರ್ಚೆಯಲ್ಲಿ ಎತ್ ಮಾತಾಡ್ಸು, ಇಲ್ಲ ಅದಕ್ಕೆ ಕೌಂಟ್ರ್ ಕೊಡು. ಅದು ಬಿಟ್ಟು ಸತ್ಯ ಮಾತಾಡ್ದವ್ನ, ದಾಖಲೆ ತೋರಿಸ್ದವ್ನ ತಗೊಬಂದು ನೀನು ವಿಡಿಯೋ ಡಿಲೀಟ್ ಮಾಡಿಸ್ತೀಯ ಅಂತಂದ್ರೆ ಯಾರಪ್ಪ ನಿನಗೆ, ಯಾರಪ್ಪ ನಿನಗೆ ಬೆನ್ನೆಲುಬು, ಯಾರಪ್ಪ ನಿನಗೆ ಆ ಪವರ್ ಕೊಟ್ಟಿದ್ದು? ಈ ದೇಶದಲ್ಲಿ ಅಂತ ಸಿಸ್ಟಮ್ ಕೊಟ್ಬಿಟ್ಟಿಯಾರ ನಿನಗೆ? ಕೋರ್ಟ್ನ ಆದೇಶವನ್ನು ಪರಿಪಾಲನೆ ಮಾಡ್ತಾ ಇಲ್ಲ ನೀವುಗಳು, ಕಂಟೆಂಪ್ಟ್ ಮಾಡ್ಕೊಂಡು ಓಡಾಡ್ತಾ ಇದ್ದೀರಿ ನೀವುಗಳು. ಇವತ್ತು ಇಷ್ಟೆಲ್ಲ ಮಾತಾಡ್ತೀರಿ, ಜಾಸ್ತಿ ದಿನ ನಡೆಯಲ್ಲ ಅನ್ಯಾಯ, ಬಿದ್ದೇ ಬೀಳುತ್ತೆ, ಬ್ರೇಕ್ ಬಿದ್ದೇ ಬೀಳುತ್ತೆ ಇದಕ್ಕೆಲ್ಲ. ಇನ್ನು ಎರಡನೇದೊಂದು ಸ್ಕ್ರೀನ್ಶಾಟ್ ನೋಡಿದೆ, ಇದರಲ್ಲಿ ಅಣ್ಣ ಯೂಟ್ಯೂಬ್ ಚಾನೆಲ್ಸ್ಗೆ ಹೇಳಿದ್ದೇನೆ ಪೇಮೆಂಟ್ ಬಾಕು, ಅವನು ಯಾರು ಸ್ಪೆಲ್ಲಿಂಗು ಕರೆಕ್ಟಾಗಿ ಕಲ್ತಿಲ್ಲ. ಸಿಕ್ಸ್ಗೆ ನಮ್ಮ ಹೋರಾಟ, ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಬರ್ತೇರಾ. ನನಗೆ ಅರ್ಥ ಆಗಿಲ್ಲ. ಇದರಲ್ಲಿ ಸೂಕ್ಷ್ಮ ನೀವೇ ಅರ್ಥ ಮಾಡ್ಕೊಳ್ಳಿ ಏನು ನಡೀತಾ ಇದೆ ಅಂತ. ಯೂಟ್ಯೂಬ್ ಚಾನೆಲ್ಸ್ಗಳಿಗೆ ದುಡ್ಡು ಕೊಟ್ಟು ಕರ್ಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇರುವಂಥವ್ರು ಇವರು. ಬೇರೆ ಕಡೆ ಎಲ್ಲ ಮಾತಾಡಿಸ್ತಾರೆ, ಇವ್ರಿಗೆಲ್ಲ ಪೇಮೆಂಟ್ ಸೆಟಲ್ ಆಗಿದೆ, ಪೇಮೆಂಟ್ ಸೆಟಲ್ ಆಗಿದೆ, ಪೇ ಟಿ ಎಮ್ ಆಗಿದೆ, ಫೋನ್ಪೇ ಆಗಿದೆ, ಗೂಗಲ್ ಪೇ ಆಗಿದೆ. ಆಯ್ತಪ್ಪ, ಸೌಜನ್ಯ ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು. ನೀವೆಷ್ಟು ಬೀದಿಯಲ್ಲಿ ಹರ್ಕೊಂಡ್ರು, ನೀವೆಷ್ಟು ಬೀದಿಯಲ್ಲಿ ಗುದ್ದಾಡಿದ್ರು ನ್ಯಾಯ ಸಿಗೋದು ಕೋರ್ಟಲ್ಲೇ. ಕೋರ್ಟಲ್ಲೇ ತೀರ್ಪಾಗಬೇಕು, ಕೋರ್ಟಲ್ಲೇ ನ್ಯಾಯ ಸಿಗಬೇಕು. ಆದರೆ ನೀವು ಏನು ಅನ್ಕೊಬಿಟ್ಟಿದ್ದೀರಾ ಅಂತಂದ್ರೆ, ಇಲ್ಲ ನಾವು ಈ ಥರ ಫುಲ್ಲು ಕಚ್ಚಿ ಹರ್ಕೊಂಡು ಬೀದಿಲಿ ಬಂದು ನಿಂತುಬಿಟ್ರೆ ಒಂದೊಳ್ಳೆ ಫಂಡಿಂಗ್ ಬರುತ್ತೆ. ಇದು ನಿಮ್ಮ ತಲೆಲಿರೋದಷ್ಟೇ. ಫಂಡಿಂಗ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಒಂದು ಹೇಳ್ತೀನಿ ಕೇಳ್ರಿ, ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಎಲ್ಲರೂ ಭಾಳಷ್ಟು ಜನ ಒಂದಷ್ಟು ನಿಲುವುಗಳನ್ನಿರುತ್ತೆ, ನನ್ನ ನಿಲುವನ್ನು ನಾನು ಹೇಳ್ಬಿಡ್ತೀನಿ. ನನ್ನ ನಿಲುವು ಸಿಂಪಲ್ಲು, ಸೌಜನ್ಯ ಹೆಣ್ಣು ಮಗು ನ್ಯಾಯ ಸಿಗಬೇಕು. ಅದೇ ರೀತಿ ಅನ್ಯಾಯದ ದಾರಿಯಲ್ಲಿ ದುಡ್ಡು ಮಾಡ್ತಾ ಇರೋದು ನಿಮ್ಮಂಥವ್ರನ್ನ ತಡೆದು ನಿಲ್ಲಿಸ್ಬೇಕು, ನಿಮ್ಮಂಥವ್ರನ್ನ ಎಕ್ಸ್ಪೋಸ್ ಆಗಬೇಕು. ಇಷ್ಟೇ ನನ್ನ ಗುರಿ. ಇನ್ನೇನು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನೀವು ಏನು ಬೇಕಾದ್ರೆ ಕಮೆಂಟ್ ಬರ್ಕೊಳ್ಳಿ, we don't bother. ನಾವು ಲೀಸ್ಟ್ ಬಾದರ್ ಅದಕ್ಕೆ, ನಾವು ನಿಜವಾಗ್ಲೂ ಅದು ಕೇರು ಮಾಡಲ್ಲ. ನೀವೇನೇನು ಅಂತ ಜಗತ್ತಿಗೆ ಗೊತ್ತಾಗ್ತಾ ಇದೆ. ವಾಟ್ಸಪ್ ಮೆಸೇಜ್ನಲ್ಲಿ ಯೂಟ್ಯೂಬ್ ಡಿಲೀಟ್ ಮಾಡಿಸುವಂತಹ ಇನ್ಫ್ಲೂಯೆನ್ಸರ್ ತಕ್ತಿ ನೀನು ಅಂತಂದರೆ ಏನಪ್ಪ ಇದು? ತಿಮ್ಮ ರೌಡಿ ಮುಟ್ಟಾಳ್ನವರ್, ಎಷ್ಟು ಜನ ಏನೇನು ಮಾಡ್ತಾ ಇದ್ದೀರಿ, ಎಕ್ಸ್ಪೋಸ್ ಆಗ್ತಾ ಇದ್ದೀರಿ, ನೀವೇ ಕೈಯಾರೆ ಆಗ್ತಾ ಇದ್ದೀರಿ. ನಿಮ್ಮ ಟೀಮ್ಗೆ ಒಂದು ಕಿವಿ ಮಾತನ್ನು ಕೊಟ್ಬಿಡಿ, ಯಾರ ಹತ್ರ ಬೇಕಾದರೂ ಇಟ್ಕೊಳ್ಳಿ, ಒಬ್ಬ ಇನ್ವೆಸ್ಟಿಗೇಷನ್ ಮಾಡುವಂತಹ ಜರ್ನಲಿಸ್ಟ್ ಹತ್ರ ಇಟ್ಕೋಬೇಡಿ, ನಿಮ್ಮನ್ನ ಜನ್ಮ ಜಾಲಾಡ್ಬಿಡ್ತೀವಿ. ನಿಮ್ಮ ಟೀಮ್ನಲ್ಲಿರೋರೇ ನಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ, ಬೇರೆ ಇನ್ಯಾರು ಕೊಡ್ತಾ ಇಲ್ಲ. ನಿಮ್ಮ ಟೀಮ್ನಲ್ಲಿರುವಂಥ ಒಬ್ಬ ಶತ್ರುನೇ ನಿಮ್ಮಲ್ಲಿದ್ದಾನೆ, ಅವನೇ ಇದನ್ನೆಲ್ಲ ಲೀಕ್ ಮಾಡ್ತಾ ಇದ್ದಾನೆ, ನೀವೇನೇನು ಮಾಡ್ತಾ ಇದ್ದೀರಿ ಅನ್ನುವಂತಹ ಮಾಹಿತಿಗಳನ್ನು ಕೊಡ್ತಾ ಇದ್ದಾನೆ. ಸದ್ಯದಲ್ಲೇ ಒಂದು ಆಡಿಯೋ ಹೊರಗೆ ಬರುತ್ತೆ, ಯಾರ್ಯಾರು ಪೇಮೆಂಟು ಯಾವ್ಯಾವ ಚಾನೆಲ್ಗೆ ಎಷ್ಟೆಷ್ಟು ಆಗಿದೆ ಅಂತ ಕಾಯ್ತಾ ಇರಿ. ಅರ್ಥ ಆಯ್ತಾ? ನಮಸ್ಕಾರ.